ಬೆಲೆ ಬಾಳುವ ವಸ್ತು ವಜ್ರ, ಬಂಗಾರ ಆದಿ. ಬೆಲೆ ಕೇಳುವ ವಸ್ತು ಮಾನ, ಲೋಭ ಆದಿ. ಬೆಲೆ ಬಾಳಿ ಏನೂ ಕೇಳದ ವಸ್ತು ಸಾದಿ. ಬೆಲೆ ಕಟ್ಟಲಾಗದೆ ಇಂದಿಗೂ ಉಳಿದಿದೆ ಜೈನ ಧರ್ಮ ಅನಾದಿ.
ಬೆಲೆ ಬಾಳುವ ವಸ್ತು ಅಂತಂದರೆ ವಜ್ರ, ವೈಡೂರ್ಯ, ನೀಲಮಣಿ, ಗೋಮೇಧಮಣಿ, ಬಂಗಾರ, ಬೆಳ್ಳಿ ಆದಿ ಆದಿ ಇದಾವೆಲ್ಲ. ಆದರೆ ಇವು ತಮ್ಮ ಬೆಲೆಯನ್ನು ತಾವು ಎಂದಾದರೂ ಕೇಳಿದ್ದಾವಾ ಹೇಳ್ರಿ? ಇವು ಯಾವತ್ತೂ ತಮ್ಮ ಬೆಲೆಯನ್ನು ತಾವು ಕೇಳೇ ಇಲ್ಲ ಅಲ್ಲವೇ? ಹ್ಮ್ ಮತ್ತೆ ಇವುಗಳನ್ನು ಮುಂದಿಟ್ಟುಕೊಂಡು ಇವುಗಳ ಮೇಲೆ ಬೆಲೆ ಕೇಳುವ ವಸ್ತು ಯಾವುದು ಹೇಳಿ? ಅದೇ ಜೀವನಲ್ಲಿ ಮಾನ ಕಷಾಯ ಮತ್ತು ಲೋಭ ಕಷಾಯ. ಇದರಿಂದಾಗಿ ಜೀವ ಇವು ಈ ವಸ್ತುಗಳನ್ನು ಮುಂದಿಟ್ಟು ಅದರ ಬೆಲೆಗಳನ್ನು ಹೀಗೀಗೆ ಅಂತ ಕೇಳ್ತಾನೆ ಅಷ್ಟೇನೆ. ಹ್ಮ್ ನೋಡಿ, ಆಕಾಶ, ಸೂರ್ಯ, ಚಂದ್ರ ಆದಿ ಗ್ರಹಗಳು, ಗಾಳಿ, ಬೆಳಕು, ನೀರು, ಭೂಮಿ ಇವೆಲ್ಲ ಉಪಕಾರಿ ವಸ್ತುಗಳು ದಿನನಿತ್ಯದ ಬಳಕೆಯಲ್ಲಿ ಇದ್ದರೂ ಕೂಡ ನಾವು ಎಷ್ಟು ಬಳಸಿದರೂ ಅವು ನಮ್ಮಿಂದ ಯಾವ ಬೆಲೆಯನ್ನು ಕೇಳದೆ ಸಾದಿ ಅಂದರೆ ಈಗ ಅಂದರೆ ವರ್ತಮಾನದಲ್ಲಿ ಉಪಲಬ್ಧ ಇವೆ ಅಲ್ವಾ? ಆದರೂ ಕೂಡ ವ್ಯವಹಾರದಲ್ಲಿ ಒಂದು ಎಕರೆ ಜಾಗಕ್ಕೆ ಇಷ್ಟು ಬೆಲೆ, ಇಷ್ಟು ಆಮ್ಲಜನಕಕ್ಕೆ ಇಷ್ಟು ಬೆಲೆ ಅಂತೇಳಿ ಈ ರೀತಿ ಎಲ್ಲ ಬೆಲೆಗಳನ್ನು ಕಟ್ಟುತ್ತಾರೆ ಅಲ್ವಾ? ಇದು ವ್ಯವಹಾರ. ಆದರೆ ಜೈನ ಧರ್ಮ ಅನಾದಿ ಕಾಲದಿಂದ ಆರು ತಿಂಗಳು ಎಂಟು ಸಮಯಕ್ಕೆ ಆರುನೂರು ಎಂಟು ಜೀವಗಳನ್ನು ಮೋಕ್ಷಕ್ಕೆ ಕಳುಹಿಸುತ್ತಾ ಕಳುಹಿಸುತ್ತಾ ಬಂದಿದೆ. ಅದಕ್ಕೆ ಯಾರು ಎಲ್ಲೂ ಹೇಗೂ ಈವರೆಗೆ ಬೆಲೆ ಈವರೆಗೆ ಕಟ್ಟಿಲ್ಲ, ಇನ್ನು ಮುಂದೆ ಕಟ್ಟೋದಕ್ಕಾಗಲ್ಲ. ಹೇಗೆ ಆಕಾಶಕ್ಕೆ ಬೆಲೆ ಕಟ್ಟಲು ಸಾಧ್ಯ ಇಲ್ಲ, ಅದೇ ರೀತಿ ಜೈನ ಧರ್ಮಕ್ಕೂ ಕೂಡ ಬೆಲೆ ಕಟ್ಟಲು ಯಾವತ್ತೂ ಎಲ್ಲೂ ಹೇಗೂ ಯಾರಿಂದಲೂ ಸಾಧ್ಯ ಇಲ್ಲ. ಅದು ಅಮೂಲ್ಯವಾದ ವಸ್ತು ಇದೆ, ಅನರ್ಘ್ಯ ಪದ ಕೊಡುವಂಥದ್ದಿದೆ ಅದು.